Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 11 ಮತ್ತು 12ನೇ ಕಂತಿನ ಹಣ ಬಿಡುಗಡೆಯಲ್ಲಿ ನಮ್ಮ ರಾಜ್ಯ ಸರ್ಕಾರ 4 ಹೊಸ ರೂಲ್ಸ್ಗಳನ್ನು ಜಾರಿಗೆ ತರ್ತಾ ಇದೆ ಅಂತಲೇ ಹೇಳ್ಬೋದು. ಈ ಒಂದು 4 ರೂಲ್ಸ್ಗಳಲ್ಲಿ ಯಾವುದಾದ್ರೂ ಒಂದು ರೂಲ್ಸ್ ನಿಮಗೆ ಅಪ್ಲೈ ಆಯಿತು ಅಂತ ಅಂದರೆ ನಿಮಗೆ ಏನು ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇತ್ತು, ಸೊ ಆ ಒಂದು ಹಣ ಸ್ಟಾಪ್ ಆಗುತ್ತೆ. ಸೊ 10ನೇ ಕಂತಿನ ಹಣವನ್ನು ಪಡೆದುಕೊಂಡಿದ್ರೆ ನೀವು ಸೊ ಅಲ್ಲಿಗೆನೆ ಕೊನೆ ಆಗುತ್ತೆ. ಹಾಗಿದ್ರೆ ಆ ಒಂದು 4 ರೂಲ್ಸ್ಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ರಿಲೀಸ್ ಆಯಿತು. Then next ಸ್ವಲ್ಪ ದಿನ ಹೋಲ್ಡ್ ಕೂಡ ಮಾಡಿದ್ರು. ಬಟ್ ಮೊನ್ನೆಯಿಂದ ಏನು ಮಾಡ್ತಿದ್ದಾರೆ, ಸ್ವಲ್ಪ ಸ್ವಲ್ಪ ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. ಸೊ ಇದರ ನಡುವೆಯಲ್ಲಿ ಇವಾಗ ಏನು ಮಾಡಿದ್ದಾರೆ ಅಂತ ಅಂದರೆ, ಇವಾಗ ಯಾವ ಕಡೆಯಿಂದ ಬಂದಿರುವಂತಹ ಒಂದು ಹೊಸ ಅಪ್ಡೇಟ್ ಅಂತ ಅಂದರೆ, ನ್ಯೂಸ್ 18 ಏನು ನ್ಯೂಸ್ ಚಾನಲ್ ಇದೆ, ಸೊ ಅಲ್ಲಿ ಯಾರಾದರೂ ನೀವು ನೋಡ್ತಿದ್ರೆ ನ್ಯೂಸನ್ನು ಗೊತ್ತಾಗುತ್ತೆ. ಸೊ ಅಲ್ಲೂ ಕೂಡ ಇದನ್ನು ಮೆನ್ಷನ್ ಮಾಡಿ ಹೇಳಿದ್ದಾರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ 4 ಒಂದು ಹೊಸ ರೂಲ್ಸ್ಗಳನ್ನು ಜಾರಿಗೆ ತರ್ತಾ ಇದ್ದಾರೆ ಅಂತ. ಸೊ 4 ಹೊಸ ರೂಲ್ಸ್ಗಳಂತ ಹೇಳ್ತಾ ಇದ್ದೀರಾ. ಇದ್ರ ಜೊತೆಗೆ ನಿಮಗೆ ಆಲ್ರೆಡಿ ಗೊತ್ತೇ ಇದೆ, ಸೊ ಮಹಿಳೆಯರು ತುಂಬಾ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ಒಂದು ಹಾಲಿನ ರೇಟ್ ಆಗಿರ್ಬೋದು, ಪೆಟ್ರೋಲ್ ಡೀಸೆಲ್ ರೇಟ್ ಆಗಿರ್ಬೋದು, ಸ್ಟಾಂಪ್ ಪೇಪರ್ಸ್ಗಳ ರೇಟ್ ಆಗಿರ್ಬೋದು, ಸೊ ಎಲ್ಲದನ್ನೂ ಕೂಡ ರೇಟ್ ಜಾಸ್ತಿ ಮಾಡ್ತಾ ಇದ್ದಾರೆ. ಅದು ನೆಕ್ಸ್ಟ್ ಏನಾಗಿತ್ತು ಅಂತಂದರೆ, ಮೊದಲೇ ಎಲೆಕ್ಷನ್ ರಿಸಲ್ಟ್ ಬರೋದಕ್ಕಿಂತ ಮುಂಚೆ ಅವರು ಎಲ್ಲನೂ ಕೂಡ ಬೇಗ ಬೇಗ ಏನು ಮಾಡಿದ್ರು, ರಿಲೀಸ್ ಮಾಡಿದ್ರು ಹಣವನ್ನು. ಅಂತ ಅಂದರೆ ಒಂದೇ ತಿಂಗಳಲ್ಲಿ 2 ಕಂತುಗಳ ಹಣವನ್ನು ರಿಲೀಸ್ ಮಾಡಿದ್ರು. ಬಟ್ ಇವಾಗ 11ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ತುಂಬಾ ಡಿಲೇ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಜನರು ತುಂಬಾ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲ ಒಂದು ವಸ್ತುಗಳ ಬೆಲೆಯನ್ನು ರೇಟ್ ಜಾಸ್ತಿ ಮಾಡಿ ಆದಮೇಲೆ ಇವಾಗ ಮತ್ತೊಮ್ಮೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ 4 ಹೊಸ ರೂಲ್ಸ್ಗಳನ್ನು ಜಾರಿಗೆ ತರ್ತಾ ಇದ್ದಾರೆ. ಸೊ ಈ ಒಂದು ರೂಲ್ಸ್ಗಳಲ್ಲಿ ನೀವೇನಾದರೂ ಯಾವುದಾದ್ರೂ ಒಂದರಲ್ಲೂ ಕೂಡ ನಿಮಗೆ ಅಪ್ಲೈ ಆಯಿತು ಅಂತ ಅಂದರೆ ನಿಮಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದು ಸ್ಟಾಪ್ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಬನ್ನಿ ಹಾಗಿದ್ರೆ ಒಂದೊಂದನ್ನೇ ತಿಳಿಸ್ಕೊಡ್ತೀನಿ ಯಾವ ಅವೆಲ್ಲ ರೂಲ್ಸ್ಗಳು ಅಂತ. ಮೊದಲನೇದಾಗಿ ನೋಡೋದಾದರೆ, ನಿಮ್ಮ ಹತ್ರ BPL ration card compulsory ಇರಲೇಬೇಕು, ಅದರ್ವೈಸ್ ನಿಮ್ಮ ಹತ್ರ ಅಂತ್ಯೋದಯ ರೇಷನ್ ಕಾರ್ಡ್ ಇರಲೇಬೇಕು. ಈ ಒಂದು 2 ರೇಷನ್ ಕಾರ್ಡನ್ನು ಹೊರತುಪಡಿಸಿ ನೀವು ಯಾವುದೇ ಒಂದು ರೇಷನ್ ಕಾರ್ಡನ್ನು ಕೊಟ್ಬಿಟ್ಟು ನೀವು ಅಪ್ಲೈ ಮಾಡಿದ್ರೂ ಕೂಡ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನು ಮುಂದೆ ಬರೋದಿಲ್ಲ.
Then next ಏನು ಮಾಡ್ತಾರೆ ಅಂತ ಅಂದರೆ, ಇವಾಗ ಹಾಕಿರುವಂತಹ ಅರ್ಜಿಗಳು ಏನಿದೆ ಸೊ ಅವನ್ನ ಮತ್ತೊಮ್ಮೆ ವೆರಿಫೈ ಮಾಡ್ತಾರಂತೆ. ಇದುವರೆಗೂ ಕೂಡ ನಿಮ್ದೆಲ್ಲ ಸರಿ ಇದ್ದು 10ನೇ ಕಂತಿನ ಹಣವನ್ನು ನೀವು ಪಡೆದುಕೊಂಡಿದ್ದೀರಾ ಅಂತ ಅಂದರೂ ಕೂಡ ಮತ್ತೊಮ್ಮೆ ನಿಮ್ಮ ಅರ್ಜಿಗಳೆಲ್ಲ ವೆರಿಫೈ ಆಗುತ್ತಂತೆ. ಸೊ ಹಾಗಾಗಿ ಆ ವೆರಿಫೈ ಮಾಡಿದಾಗ ಕೆಲವೊಬ್ಬರು ಸಿಗಾಕೊಳ್ಬೋದು ಅನ್ನೋ ಒಂದು ಇದರಿಂದ ಏನು ಮಾಡ್ತಿದ್ದಾರೆ, ಮತ್ತೊಮ್ಮೆ ವೆರಿಫೈಯನ್ನು ಮಾಡ್ತಾ ಇದ್ದಾರೆ. Then next ಮೂರನೇದಾಗಿ ನೋಡೋದಾದರೆ GST ಆಗಿರ್ಬೋದು, ಟ್ಯಾಕ್ಸ್ ಪೇಯರ್ಸ್ ಆಗಿರ್ಬೋದು ಅಥವಾ ಅದರ್ ಕ್ಯಾಟಗರಿ ಆಗಿರ್ಬೋದು. ಸೊ ಈ ರೀತಿಯಾಗಿ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟು ಏನಾದರೂ ನೀವು gruha Lakshmi ಯೋಜನೆಗೆ ಅಪ್ಲೈ ಮಾಡಿದ್ದು ಸೊ ಸಕ್ಸಸ್ ಆಗಿ ನೀವು 10 ಕಂತುಗಳ ಹಣವನ್ನು ನೀವು ಪಡೆದುಕೊಂಡಿದ್ರೆ ಇಲ್ಲಿವರೆಗೂ ಕೂಡ ಇವಾಗ ಎಚ್ಚರಿಕೆಯಿಂದ ಈ ಒಂದು ಅರ್ಜಿಗಳನ್ನು ವೆರಿಫೈ ಮಾಡಿ ಎಲ್ಲ ಒಂದು ಅರ್ಜಿಗಳನ್ನು ಡಿಲೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. Then next ಕೊನೆಯದಾಗಿ ಯಾರಿಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಸೊ ಅಂಥವ್ರಿಗೆ ಬರೋ ರೀತಿ ಮಾಡ್ತೀವಿ, ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನಾಲ್ಕನೇದಾಗಿ ಒಂದು ಹೊಸ ರೂಲ್ಸನ್ನು ಜಾರಿಗೆ ತಂದಿದ್ದಾರೆ ಅಂತಲೇ ಹೇಳ್ಬೋದು.